ಅಷ್ಟು ವರ್ಷಗಳ ಗ್ಯಾಪ್ ಆಯಿತು, ತಾವು ಮತ್ತೆ ಬಿಗ್ ಬಾಸ್ ಸೀಸನ್ 10ಕ್ಕೆ ಬರ್ತೀರಾ.
ಹ್ಮ್ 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 ಹ್ಮ್
ಅದು ಹೇಗಾಯಿತು?
ಸರ್, Nammane Yuvarani ಆದಮೇಲೆ I was supposed to do ಒಂದು ಬೇರೆ ಭಾಷೆ ಶೋ ಮಾಡಬೇಕಾಯ್ತು ನಾನು.
Reality show, Serial, okay.
No, serial.
ಹಾಂ.
Serial, ಬೇರೆ ಭಾಷೆ ಶೋ ಮಾಡಬೇಕಾಯ್ತು.
ಹ್ಞೂ ಹ್ಞೂ
ಅದು ನಾನಾ ಕಾರಣದಿಂದ ಏನೋ ಆಯಿತು.
ಹ್ಞೂ
ಆ್ಯಂಡ್ ನೆಕ್ಸ್ಟ್ ನನಗೆ ಆಪರ್ಚುನಿಟಿ ಬಂದಿದ್ದೆ ಬಿಗ್ ಬಾಸ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದ್ರ ಮೇಲೆ ಒಂದು ಸ್ವಲ್ಪ ಕೆಲಸ ಎಲ್ಲ ನಡೆದಿತ್ತು, ಶೂಟಿಂಗ್ ಗೀಟಿಂಗ್ ಎಲ್ಲ ಆಗಿತ್ತು. ಅದು ಏನೋ ಡಿಲೇ ಆಯಿತು. I don't talk about it because ನಿಮ್ಗೆ ಗೊತ್ತಲ್ಲ ನಮ್ಮ ಇಂಡಸ್ಟ್ರಿಲಿ.
ಹ್ಞೂ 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 ಹ್ಞೂ.
So and then Bigg Boss happened.
ಅಂದರೆ ಹೇಗೆ ಕಾಲ್ ಬಂದು ಎಷ್ಟು ದಿವಸದಲ್ಲಿ ಸೆಲೆಕ್ಟ್ ಆದ್ರಿ?
So big ಬಾಸಲ್ಲಿ ಏನಾಗುತ್ತೆ ಅಂದರೆ, 2 ದಿನ ಮುಂಚೆ ನಿಮ್ಮನ್ನ ಕರ್ಕೊಂಡೋಗಿ ಒಂದು ಹೋಟೆಲಲ್ಲಿ ಇಡ್ತಾರೆ.
ಹ್ಞೂ.
That is Thursday. ನಂಗೆ ಸಂಡೇ ಕಾಲ್ ಬಂದಿದ್ದು. Same on I don't know, maybe Sundays I get a call. <laughs> ಅದು I think on Sunday I got a call.
So Snehith ಜೀವನದಲ್ಲಿ ಏನೇ ಆದರೂ ಕಡೆಗಳಿಗೆಲ್ಲ ಆಗೋದು ಅಂತ.
<laughs> Yeah, I very true.
ಹಾಂ. ಹ್ಞೂ
ಅಂದರೆ ಯಾವುದೋ ಒಂದು ಶೋ ಆಗಲೇಬೇಕು, ನೀವೇ ಹೀರೋ, ಎಲ್ಲ ಆಗೋಗಿರುತ್ತೆ, and then something will happen. But last ಮೂಮೆಂಟಲ್ಲಿ ಏನೋ ಒಂದು ಸಿಗುತ್ತೆ ನೋಡಿ, that always works out for me.
ಹ್ಞೂ
So Sunday call ಬಂತು, ಮಾಡ್ತೀರಾ ಅಂತ ಕೇಳಿದ್ರು. And within 3 seconds I was like, ಹಾಂ, ಮಾಡ್ತೀನಿ ಅಂತ.
ಹ್ಞೂ
ಆ್ಯಂಡ್ ಆಯಿತು, ಮೀಟಿಂಗ್ ಆಯಿತು, and everything was quick.
ಹ್ಞೂ
And Thursday ಅಷ್ಟೊತ್ತಿಗೆ ನಾವು ಅದಕ್ಕೊಂದಷ್ಟು ಪ್ರೊಸೀಜರ್ಸ್ ಇರುತ್ತೆ.
ಹ್ಞೂ ಹ್ಞೂ.
ಬಿಗ್ ಬಾಸ್ಗೆ ಹೋಗಬೇಕು ಅಂದರೆ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಆ್ಯಂಡ್ ನಿಮ್ಮ ಸೈಕಲಾಜಿಕಲ್ ಇವ್ಯಾಲ್ಯೂಯೇಷನ್ ನಡೆಯುತ್ತೆ, ಆ್ಯಂಡ್ ಶಾಪಿಂಗ್ ಮಾಡಬೇಕು, ಡಿಸೈನರ್ ಹುಡುಕ್ಬೇಕು, ಇದೆಲ್ಲ ತುಂಬ ಕೆಲಸ ಇರುತ್ತೆ.
ಹೌದು, ಟೆಸ್ಟ್ ಎಲ್ಲ ಮಾಡಿ, ಹೆಲ್ತ್ ರಿಪೋರ್ಟ್ಸ್. ಹ್ಞೂ ಹ್ಞೂ.
ಅದೆಲ್ಲ ಪಟ್ ಪಟ್ ಅಂತಾಗಿ Thursday they pick me up and they put me in a hotel. I think Friday was the shoot.